ಹಲೋ, ಹಾಯ್, ನಮಸ್ಕಾರ guys, welcome back to my YouTube channel. ನಾನು ನಿಮ್ಮ Harshith Perje. ಇವತ್ತೇನೆಂದರೆ ಇಲ್ಲಿ ಹಾಲಾಡಿ ಹತ್ತಿರ ಒಂದು ಜಾತ್ರೆ ಇದೆ ಕೋಟೇಶ್ವರದಲ್ಲಿ, ಭಾರಿ ಫೇಮಸ್ ಅಂತೆ. ನಾನು ಹೋಗಲಿಲ್ಲ, ಫಸ್ಟ್ ಟೈಮ್ ಹೋಗ್ತಿದ್ದೀನಿ. ನೋಡ ಯಾವ ಥರ ಇದೆ ಅಂತೆಲ್ಲ ತೋರಿಸ್ತೀನಿ. ನನ್ನಿಂದ ಆಗುವಷ್ಟು ವೀಡಿಯೋ ತೋರಿಸ್ತೀನಿ ಗೈಸ್. ತುಂಬ ಸಮಯ ಆಯಿತು ವೀಡಿಯೋ ಹಾಕದೆ, ಸ್ವಲ್ಪ ಬ್ಯುಸಿ ಇದ್ದೆ. ಅಂದರೆ ಇಲ್ಲಿ ಕೆಲಸ ಮಾಡೋ ಟೈಮ್ ಸಿಗಲ್ಲ, ಅದರಿಂದ ವೀಡಿಯೋ ಹಾಕಲಿಲ್ಲ. ಇನ್ನು ಟೈಮ್ ಸಿಕ್ಕಾಗ ಆದಷ್ಟು ವೀಡಿಯೋ ಹಾಕ್ತೀನಿ. ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ ತೋರಿಸ್ತೀನಿ, ಬನ್ನಿ ಗೈಸ್, ಹೋಗುವ. ಗಾಯ್ಸ್, ಈಗ ನಾವು ಜಾತ್ರೆಗೆ ಬಂದಿದ್ದೇವೆ. ಅದು ಜಾತ್ರೆ ಹೆಸರೇನೆಂದರೆ ಕೋಡಿ ಹಬ್ಬ. ಕೋಡಿ ಹಬ್ಬ. ನಮ್ಮ ಜೊತೆ ಮತ್ತೊಬ್ಬರು ಇದ್ದಾರೆ, ಸುಶಾಂತ್ ಅಂತ. ಹಾಯ್ ಅಲ್ಲಿ. ನೋಡಿ, JCB ready ಆಗಿದೆ ಮಣ್ಣು ತುಂಬಿಸ್ಲಿಕ್ಕೆ. ಎಷ್ಟು? 150.
लकड़ी का है क्या? पाइप का जैसा दिख रहा है।
लकड़ी, लकड़ी।
लकड़ी है।
300.
ಎಂತ ರೇಟ್ ಮಾರೆ? ಬಾ, ರೇಟ್ ಭಾರಿ ಐತಣ್ಣ. ಎಂತಾವ?
ರಂಗೋಲೆ ಬೆಳಗಿದವೋ, ಕೋಟಿಲಿಂಗೇಶ್ವರನ ಪೂಜೆಗೆಂದು ಬಾಳು ಬಾಗಿದವೋ, ನಮ್ಮ ಕೋಟಿಲಿಂಗೇಶ್ವರನ ಪೂಜೆಗೆಂದು ಬಾಳು ಬಾಗಿದವೋ, ತಿಂಗಳು ಮೊಳಗಿದವೋ.
ಮಿಸ್ ಆಗಿದೆ ಅಂತ ಒಬ್ಬ ಇದ್ರಲ್ಲ, ಸಿಕ್ಕಿದ್ದಾರೆ. ಹಾಯ್ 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 ಹೇಳಿ. ಇಷ್ಟು ನಾವು ಹುಡುಕುದು ಮಾರ, ನೀವು ಎಲ್ಲಿ ಹೋಗಿದ್ರಿ?
ಎಲ್ಲ ಕಡೆ ಎಲ್ಲೆಲ್ಲ ಹೋಗಿ.
ಹಾ? ನಿಮ್ಮದು ಅನುಭವ ಹೇಳಿ. ಎಷ್ಟು ಹೊತ್ತಾಯ್ತು ಬಂದು?
ಒಂದು ಗಂಟೆ ಆಯ್ತು.
ಒಂದು ಗಂಟೆ. ಎಂತ ಮಾಡಿದ್ರಿ ಒಂದು ಗಂಟೆಯಲ್ಲಿ?
ಒಂದು ಗಂಟೆಲ್ಲೆಲ್ಲ ಸುತ್ತಾಡಿ ಹೋಗಿ ಎಲ್ಲ ನಿನ್ನೆ ಹುಡುಕಾಟಕ್ಕೆ ಇಷ್ಟೊತ್ತಾಯ್ತು.
ಅಲ್ಲ, ನಾವು ಯಾವ್ದು ಆ ಬದಿಗೊಮ್ಮೆ ಈ ಬದಿಗೊಮ್ಮೆ ಹೋದ್ವಿ. ನೀವು ಕಾಲ್ ಮಾಡಾಗ ನಾವು ಈ ಬದಿಗೆ ಆಗಿದೆ.
ಎಲ್ಲೆಲ್ಲ ಹೋಗಿದ್ದೆ.
ಈಗ ಯಾವ್ದಲ್ಲಿ ಕೂತ್ಕೊಳ್ಳು? ಇದರಲ್ಲಿ. ಫೈನಲಿ ನಾವು ಡಿಸೈಡ್ ಮಾಡಿದ್ವಿ.
ತೊಟ್ಟಿಲಿಗೆ ಹೋಗುವಂತ
Hello bro, bro, Prithvi bro, hello bro, ನೀವು ಇಷ್ಟು ಸ್ಪೀಡ್ ಹೋಗುವಾಗ ಮತ್ತೆ ಬರುವಾಗ ಯಾವ ಥರ ಆಗ್ಬೋದು?
ನಾವೆಲ್ಲ ಹಂಗೆ.
ರೆಡಿ ಗಾಯ್ಸ್, ಈಗ ಹೊರಟಿದ್ದೇವೆ. ಈಗ ಜೋಸ್ ಉಂಟು. ಇವಾಗ ಸ್ಟಾರ್ಟ್ ಗಾಯ್ಸ್.
ನಾನಂತೂ ಸಿಕ್ಕಾಕೊಂಡಿದ್ದೀನಿ ಬ್ರೋ.
ಸೂಪರ್ ಫೀಲಿಂಗ್ಸ್ ಮಾತ್ರ ಬಾರಿ ಒಳ್ಳೆ ಆಯ್ತು ಮಾತ್ರ. ನಾವು ಬೇರೆ ಇನ್ನೊಂದರಲ್ಲಿ ಕೂತ್ಕೊಳ್ಬೇಕಂತ ಇದ್ದೀವಿ ಗೈಸ್. ಮಾಡುವ.
ರುಮಾಲ್ ರೋಟಿ ನನಗೆ, ನಿಮಗೆ?
ಲೆಮನ್ ರೊಟ್ಟಿ ಎಲ್ಲಿತ್ತು?
ರುಮಾಲ್ ರೋಟಿ.
ನಂಗೆ ಕೂಡ ಅದೇ ಆಗ್ಬೋದು.
ಇಲ್ಲಿ ಅದೇ ಬ್ಯಾಗ್.
ಮೂರು ಇರ್ಲಿ ಅಲ್ಲಿ, ಅದೇ ರೆಮನ್ ರೊಟ್ಟಿ ಕೊಡಿ. ಕೊನೆಗೂ ಯಾವ ರೊಟ್ಟಿ ಇದು?
ಯಾವುದು?
ಹ?
ರುಮಾಲ್.
ರುಮಾಲ್ ರೊಟ್ಟಿ.
ಅರ್ಧ ಕೆಜಿ 150, ಅರ್ಧ ಕೆಜಿ.
ಅಣ್ಣ, ಜಿಲೇಬಿ ಬಿಡ್ತೀರಾ ಈಗ? ಹಾ, ಬಿಡಿ. ಅಲ್ಲಿ ಮಾಡೋದು ಮೈದಾನ.
ಇವ್ರು ಒಂದು ಸಣ್ಣ ಪೇಪರ್ ಸಿಗುತ್ತಾ?
ನೋಡಿ, ನೋಡ್ಬೋದು ಗಾಯ್ಸ್, ಎಷ್ಟು ಚೆನ್ನಾಗಿ ಜಿಲೇಬಿ ಬಿಡ್ತಿ ಮಾಡಿದ್ದಾರೆ.
ಸಣ್ಣ ಪೇಪರ್.
ಈಗ ಬಿಟ್ಟಿದ್ದಾರೆ ರೆಡಿಯಾದ ಜಿಲೇಬಿ ನೋಡಿ ಅಲ್ಲಿ. ಚೆನ್ನಾಗಿದೆ ಅಲ್ಲ? ನೋಡ್ಬೋದು ಗೈಸ್. ಹೌದು, ಬೆಲ್ಟ್ ಹೋಗಿದೆ ಗೈಸ್. ಹಾಗೆ ಬೆಲ್ಟ್ ಪರ್ಚೇಸ್ ಮಾಡ್ಲಿಕ್ಕೆ ಬಂದಿದ್ದಾರೆ ಈಗ. ನೋಡಿ, ಯಾವ್ದು ಎಷ್ಟು ರೇಟ್ ಬೆಲ್ಟ್ ಪರ್ಚೇಸ್ ಮಾಡ್ತಾರೆ ಅಂತ ನೋಡೋಣ. ನಿಮ್ಮ ಸೈಜಿಗೆ ಬೆಲ್ಟ್ ಉಂಟಾ?
ಸೈಜಿಗಾದ್ರೂ ಉಂಟು, ಸೈಜಿಗಾದ್ರೂ ಉಂಟು, ರೇಟಿಗೆ ಇರ್ತದೆ.
ಕೇಳಿ ಕೇಳಿ ಅವರಿಗೆ ರೇಟ್ ಎಷ್ಟು ಅಂತ.
ಚಂದ ಇದೆ ಮೀನಿಂದೆಲ್ಲ.
ಚೆನ್ನಾಗಿದೆ. ಕೊಡ್ಬೋದಾ? ತಗೊಳ್ಳಿ, ಬ್ರ್ಯಾಂಡೆಡ್ ಯಾವುದು?
ಇದು
ಇದು ಆಗ್ಬೋದಾ ನಿಮಗೆ? ಅದೇ ನಿಮಗೆ ಈರೆ ಮನಸ್ಸಿತ್ತನೇ ತಾನೆ ಇದೇನು ಬೇರೆ ಎಂತ ಕಡಿಮೆ ಜಾತ್ರೆ ಆಯ್ತಾ? ಅಲ್ಲ ಮಾರ್ರೆ, ಎಂತ ನೀವು ತಗೋ ಪರ್ಚೇಸ್ ಮಾಡ್ತೀರಾ? ಪರ್ಚೇಸ್ ಮಾಡ್ತೀರಾ ಮಾರ್ರೆ? ಏ
ಅಲ್ಲ, ನಮ್ಮ ಹತ್ರ ಇದೆ. ಲಾಸ್ಟ್ ನಂದು ಹಾಕಿ ಅಲ್ಲ, ನಂದು ನೈಟ್ ಪ್ಯಾಂಟ್.
ನಿಮ್ದು ಯಾವ ಥರ ಇದೆ ನೋಡು. ಎಂತ ಮಾಡುದು ಈ ಥರ?
ನೋಡಿ, ಅಡಿಗೆ ಮಾಡೋರಿಗೆ ಬೇಕಾದ್ರೆ ಅಮ್ಮನ ಅಡಿಗೆ ಇದೆ.
ಕನ್ನಡ ವ್ಯಾಕರಣ ಕಲಿಬೇಕಾದ್ರೆ ವ್ಯಾಕರಣ ಬುಕ್ ಇದೆ.
ಬುಕ್ ಇದೆ, ಹೌದು.
ಜೇನುತುಪ್ಪದ ಔಷಧಿ ಗುಣಗಳು, ಸಂಸ್ಕೃತಿ.
ಜೇನುತುಪ್ಪದ ಔಷಧಿಯ ಗುಣಗಳು ಇರುವ ಬುಕ್ಕು ಚೆನ್ನಾಗಿದೆ ಮರ. ಇದು ನೋಡಿ, ಮೂಲ ಭಗವದ್ಗೀತೆ.
ಮನೆ ಮದ್ದು.
ಅದು ಒಳ್ಳೇದು. ಇದು ಚೆನ್ನಾಗಿದೆ ಅಲ್ಲ? ಇದು ನಮ್ಮ ಸಂಸ್ಕೃತಿಯ ಬುಕ್ಕನ್ನ. ತೆನಾಲಿ ರಾಮನ ಕೃಷ್ಣನ ಬುಕ್ ಇದೆಯಾ? ಎಲ್ಲ ಆಯ್ತು ಗೈಸ್, ಒಂದು ಕಲ್ಲಂಗಡಿ ತಿನ್ನುವಂತ ಪ್ಲಾನ್ ಮಾಡಿದ್ದೀವಿ. ಕಲ್ಲಂಗಡಿ ತಿಂತಿದ್ದೀವಿ ನೋಡಿ.
ಅಲ್ಲ, ಫೈನಲ್ ಸ್ಟೇಜ್.
ಎಲ್ಲ ಜಾತ್ರೆ ಎಲ್ಲ ಸುತ್ತಿ ಆಯ್ತು, ಕೋಡಿ ಹಬ್ಬ ಎಲ್ಲ ಸುತ್ತಿ ಆಯ್ತು. ಈಗ ನಾವು ರೂಮಿಗೆ ಹೊರಡ್ತಿದ್ದೀವಿ. ನೋಡಿ, ಜಾತ್ರೆ ಯಾವ ಥರ ಇತ್ತದ ಅಭಿಪ್ರಾಯ ಕೇಳುವ ಬನ್ನಿ. ನಮ್ಮೊಟ್ಟಿಗೆ ಅವರು, ನಿಮ್ಮ ಹೆಸರಿಗೆ ಪೃಥ್ವಿ. ಹೇಳಿ ಹೇಳಿ, ನಿಮ್ಮ ಜಾತ್ರೆ ಅನುಭವ ಹೇಳಿ.
ತುಂಬಾ ಚೆನ್ನಾಗಿತ್ತು. ತುಂಬಾ ಜನ, ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ.
ಅಲ್ಲ, ನೀವು ಮತ್ತೆ ಮತ್ತೆ ನಿಮಗೆ ಏನು ವಿಶೇಷ ಎಂತ ಆಯ್ತು?
ವಿಶೇಷ ವಾಮಿಟ್ ಬಂದಂಗೆ ಆಯ್ತು.
ಯಾವ್ದು ಯಾವ್ದು?
ವಾಮಿಂಟು.
ಇದು ಜೋಕಲ್ಲಿ ಗೊತ್ತಲ್ಲ. ಬೇರೆ?
ಓಕೆ.
ಬರ್ಬೋದಲ್ಲ ಚೆನ್ನಾಗಿ?
ಬರ್ಬೋದು, ಬರ್ಬೋದು.
ಮತ್ತೆ ನಿಮ್ಮ ನಿಗಲಿ
ನಾಳೆ ಬನ್ನಿ, ನಾಳೆನೂ ಇದೆ, ಎಲ್ಲ ಬನ್ನಿ.
ಎಂಚ? ಎಡ್ಡೆ ಅನುಭವ ಉಂಟಾ?
ಎಡ್ಡೆ ಅಂಡ್ ಎಡ್ಡೆ ಅಂಡ್.
ಇದೆ. ಇನ್ನು ಎಷ್ಟು ದಿನ ಇದೆ? ಎಷ್ಟು ದಿನ ಇದೆ? ಎಷ್ಟು ದಿನ ಇದೆ?
ಮುಜಿ.
ಇನ್ನು ಕೂಡ 2 ದಿನ ಇದೆ ಅನ್ಸುತ್ತೆ.
ಮೂಜಿ ದಿನ ಉಂಟು, ಬಲೆ.
ಬಲೆ ಆ.
ಬಲ್ಲೆ, ಎಂಜಾಯ್ ಮಲ್ಪಲೆ.
ಜಾಲಿ ಅಂಪ್ಲೆ ಗೈಸ್. ಈ ಲಾಗ್ ನೇನೆ ಈ ಎಂಡ್ ಮಾಡ್ತದಿಲ್ಲ. Bye guys.